Athmavalokana ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಆತ್ಮೀಯರೆಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನಾಡುವ ಕಾರ್ಯಕ್ರಮ ಇವತ್ತಾಗಿರುತ್ತೆ. ಅಂತಂದರೆ ನಮ್ಮ ಹಿರಿಯರು ಈ ಆಚರಣೆಯನ್ನು ಅದ್ಭುತವಾಗಿ ತಂದಿದ್ದಾರೆ. ಒಳ್ಳೆ ಮಾತನಾಡಿ ಅನ್ನೋದೇನು ಅಂತಂದರೆ ಪ್ರತಿಯೊಂದು ಮಗನಲ್ಲೂ ಕೂಡ ಒಂದು ಜಗಳ ಕದನಗಳು ಇದ್ದೇ ಇರುತ್ತೆ. ಈ ಒಂದು ಹಬ್ಬದಲ್ಲಿ ಒಳ್ಳೆ ಮಾತನಾಡಿ ಅನ್ನೋ ಸಂದೇಶ ಅದ್ರ ಮುಖಾಂತರ ಅದನ್ನೆಲ್ಲ ಸವರಿಸ್ಕೊಂಡು ಜೀವನವನ್ನು ಮುನ್ನಡೆಸುವುದಾಗಿರುತ್ತೆ. ಅಂತೂ ಈ ಚಳಿಗಾಲದಲ್ಲಿ ನಮ್ಮ ಆರೋಗ್ಯವರ್ಧನೆಗಾಗಿ ಈ ಎಳ್ಳು ಬೆಲ್ಲವನ್ನು ಸವಿಯ ಒಂದು ಕಾರ್ಯಕ್ರಮವನ್ನು ಇಟ್ಟಿದ್ದಾರೆ. ತುಂಬ ಅದ್ಭುತವಾಗಿ ಈ ಒಂದು ಆಚರಣೆ ಆ ಪುರಾತನ ಕಾಲದಿಂದ ನಡ್ಕೊಂಡು ಬರ್ತಾ ಇದೆ. ನಮ್ಮ ಹಿಂದೂ ಧರ್ಮದಲ್ಲಿ ಯಾವ ಆಚರಣೆಯನ್ನು ಕೂಡ ತಗೊಳ್ಳಿ, ಅದ್ರ ಹಿಂದೆ ವೈಜ್ಞಾನಿಕ ತಳಹದಿ ಇದೆ ಅನ್ನೋದು ನನ್ನ ನಂಬಿಕೆ. ಈ ಇತ್ತೀಚಿನ ಕಾಲದಲ್ಲೂ ಕೂಡ ಅದು ಸಾಬೀತಾಗಿದೆ. ನಮ್ಮದು ಏನೋ ಒಂದು ಒಂದು ವಿಚಿತ್ರ ಅಂತಂದರೆ, ನಮ್ಮ ಭಾರತೀಯರ ಏನೇ ಒಂದು ಋಷಿ ಪರಂಪರೆಯಿಂದಿರ್ಬೋದು, ಭಾರತೀಯ ವಿಜ್ಞಾನಿಗಳು ಏನೇ ಮಾಡಿದ್ರು ಕೂಡ ಇವತ್ತಿನ ಒಂದು ಜನಾಂಗಕ್ಕೆ ಅದು ಇಷ್ಟ ಆಗಲ್ಲ. ಅಲ್ಲಿ ಅಮೇರಿಕದವ್ರು ಮಾಡಿದ್ರು, ಅವರು ಮಾಡಿದ್ರು ಅಂತಂದರೆ ನಾವು ಭಾಳ ಹಿಗ್ತೀವಿ. ಅದನ್ನು ಬಿಡಬೇಕು. ಅವರು ಮಾಡೋಕ್ಕೆ ಮುಂಚೆನೇ ನಮ್ಮ ಹಿರಿಕರು ಅಂತಂದರೆ ನಮ್ಮ ಸನಾತನ ಧರ್ಮದಲ್ಲಿ ಆಗಿ ಹೋದಂತಹ ಸಾಕಷ್ಟು ವಿಜ್ಞಾನಿಗಳು, ಸಾಕಷ್ಟು ದಾರ್ಶನಿಕರು, ಸಾಕಷ್ಟು ಋಷಿಮುನಿಗಳು ಅದನ್ನು ತೋರ್ಪಡಿಸಿದ್ದಾರೆ. ಇರಲಿ, ಆ ವಿಚಾರ ನಾನು ಇನ್ನೊಂದು ಮಾತನಾಡ್ತೇನೆ. ಮೂಲ ಇವತ್ತು ವಿಚಾರಕ್ಕೆ ಬರೋದಾದರೆ, ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನಾಡುವ ಸಮಯ. ಪುರಾತನ ಕಾಲದಿಂದನೂ ಕೂಡ ಈ ಒಂದು ಎಳ್ಳಿನ ಮಹಿಮೆ ಪುರಾತನ ಕಾಲದಿಂದನೂ ಕೂಡ ನಮ್ಮ ಸಂಸ್ಕೃತಿಯ ಆಯಗಟ್ಟಿನ ಪ್ರದೇಶದಲ್ಲಿ ಮೊಳೆತು ಬೆಳೆತ ಧಾನ್ಯ ಅಂದರೆ ಎಳ್ಳು. ನಮ್ಮ ಆಹಾರ ಆಹಾರ ಮತ್ತು ಔಷಧ ಎನಿಸಿದ ಈ ಎಳ್ಳಿನ ಮಹಿಮೆ ಅಪಾರ. ಎಳ್ಳಿನ ಮಹಿಮೆ ಅಪಾರ. ಮೂರ್ತಿ ಪುಟ್ಟದಾದರೇನು ಕೀರ್ತಿ ದೊಡ್ಡದು ಎಂಬಂತೆ ಅದರ ಮಹಿಮೆ ಅಪಾರ. ಈ ಎಳ್ಳಿನ ಜನಪ್ರಿಯತೆ ಮತ್ತು ಮದ್ದಿನ ಬಳಕೆಯ ಈ ಮಾಹಿತಿ ಕೂಡ ಒಂದು ದೊಡ್ಡ ಹೊತ್ತಿಗೆ ಆದೀತು. ಅಂತಂದರೆ ದೊಡ್ಡ ಕಾರ್ಯಕ್ರಮನೇ ಆದೀತು. ಈ ಒಂದು ದೊಡ್ಡ ಕಣಜದ ಪುಟ್ಟ ತುಣುಕು ಮಾತ್ರ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಅದರಲ್ಲಿ ಬೆಲ್ ಐಕನ್ ಕೂಡ ಒತ್ತಿ. ನಮ್ಮ ಕಾರ್ಯಕ್ರಮಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಕೊನೆಯವರೆಗೆ ನೋಡಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮನ ಮತ್ತೊಮ್ಮೆ ಶುರು ಮಾಡ್ತಾ ಇದ್ದೇನೆ. ಅಪ್ಪಟ ಭಾರತೀಯ ಮೂಲದ ಧಾನ್ಯವೆನಿಸಿದ ಈ ಎಳ್ಳಿನ ಬಗ್ಗೆ ನಾನು ಯಾವುದೋ ಒಂದು ರೀತಿ ಪೇಟೆಂಟ್ ಪಡೆಯ ಹೊರಟಿಲ್ಲ. ಆ ದುಃಖ ಕೂಡ ನನಗಿಲ್ಲ. ಅಕಸ್ಮಾತ್ ನಾನು ಪೇಟೆಂಟ್ ಪಡೆದೆ ಅಂತ ಇಟ್ಕೊಳ್ಳಿ, ಅಂದಕ್ಷಣ ಮಾರ್ಕೆಟಲ್ಲಿ ಏನೋ ಜನ ಆಗಿ ಮುಗಿಲು ಬಿದ್ದ ಹಾಗೆ ಹೋಗಿ ಏನು ಎಳ್ಳನ್ನು ಕೊಂಡ್ಕೊಳ್ಳೋದಿಲ್ಲ. ಇತ್ತ ರೈತರು ಕೂಡ ನಾವು ಅದನ್ನೇ ಬೆಳಿತೀವಿ ಅಂತ ಅಂದ್ಬಿಟ್ಟು ಬೆಳೆಯೋದೂ ಇಲ್ಲ. ಇರಲಿ, ಅದು ಆ ಕಡೆ ಇರಲಿ.
ಈ ಒಂದು ಸಂದರ್ಭದಲ್ಲೂ ಕೂಡ ನಾವು ದಾಸ ಸಾಹಿತ್ಯನ ನೆನಪಿಸ್ಕೊಳ್ಳೋದಾದರೆ, ದಾಸ ಸಾಹಿತ್ಯದ ಈ ಒಂದು ಸಾಲು ಈ ಎಳ್ಳು ಮತ್ತು ಭಗವಂತನ ವಿಶ್ವವ್ಯಾಪಕತೆಯ ಸೂಚಕ. ಚಿಂತ್ಯಾಕೋ ಮಾಡುತ್ತಿ ಚಿನ್ಮಯನಿದ್ದಾನೆ ಅಂತ ಅದ್ಭುತವಾಗಿ ದಾಸ ಶರಣ್ಯರು ಆಡಿದ್ದು ಅದ್ಭುತವಾಗಿದೆ. ಅಂತಂದರೆ ನಾವು ಯಾವುದೋ ಒಂದು ದುಃಖದಲ್ಲಿರ್ತೀವಿ, ಹಬ್ಬ ಜೀವನದಲ್ಲಿ ಯಾವುದೋ ಒಂದು ದುಃಖ ಆವರಿಸ್ಕೊಂಡ್ಬಿಟ್ಟಿರುತ್ತೆ, ಇದರಿಂದ ಹೊರಗೆ ಬರೋಕ್ಕೆ ನಮ್ಮ ಕೈಯಲ್ಲಿ ಆಗ್ತಿರಲ್ಲ. ಅಂಥ ಸಂದರ್ಭದಲ್ಲಿ ಅವರು ಮುಂದೆ ಹೋಗಿ ಚಿಂತ್ಯಾಕೋ ಮಾಡುತ್ತಿ ಚಿನ್ಮಯನಿದ್ದಾನೆ ಅನ್ನೋ ಒಂದು ಸಾಲು ಹೇಳಿದ್ರೆ ಸಾಕು, ಅವ್ರಿಗೆ ಮತ್ತೆ ರೋಮಾಂಚನ ಆಗುತ್ತೆ, ಮತ್ತೆ ಮೋಟಿವೇಟ್ ಆಗ್ತಾರೆ ಅನ್ನೋದು ಕೂಡ ನನ್ನ ನಂಬಿಕೆ. ಇಲ್ಲೇ ಅದು ಇರಲಿ. ಎಳ್ಳು ಮನೆಯ ಮುಳ್ಳು ಕೊನೆಯ ಹೊರಗು ಒಳಗು ಕೂಡ, ಕೊನೆಯ ಒಳಗು ಹೊರಗು ಕೂಡ ಹೊರಗಿನ ಟಾವಿನಲ್ಲಿ ಲಕ್ಷ್ಮೀ ವಲ್ಲಭನಿದ್ದಾನೆ, ಗೌರಿ ವಲ್ಲಭನಿದ್ದಾನೆ. ಈ ದಾಸರ ಈ ಹಾಡು ಬಹಳ ಸುಂದರವಾದಂಥ ಒಂದು ಹಾಡು. ದಾಸಶರಣ್ಯರು ಕೂಡ ಸಾಕಷ್ಟು ಆಹಾರ ಪದಾರ್ಥವನ್ನು ಇಟ್ಟುಕೊಂಡು ಹಾಡನ್ನು ರಚಿಸಿರುವುದನ್ನು ನಾವು ಕಾಣ್ಬೋದು. ರಾಗಿ ತಂದಿರ, ಭಿಕ್ಷಕ್ಕೆ ರಾಗಿ ತಂದಿರ ಅಂತ ಅದ್ಭುತವಾಗಿದೆ. ಎಲ್ಲ ಧಾನ್ಯಗಳನ್ನು ಕೂಡ ಒಗ್ಗೂಡಿಸಿಕೊಂಡು ಒಂದು ಹೆಣೆದಿರೋದನ್ನು ನಾವು ಗಮನಿಸ್ಬೋದು. ಅದಿರಲಿ, ಎಳ್ಳಿನ ಬಗ್ಗೆ ನಾನು ಸಾಕಷ್ಟು ಮಾತನಾಡುವ ಒಂದು ಹುಮ್ಮಸ್ಸಿನಲ್ಲಿದ್ದೆ, ಸಾಕಷ್ಟು ಹುಮ್ಮಸ್ಸು ನನಗಿತ್ತು. ಇದನ್ನು ಮೊದಲನೇ ಭಾಗ ಅಂತ ಹೇಳಿ ಎರಡನೇ ಭಾಗದಲ್ಲಿ ಆ ಎಳ್ಳಿನ ಬಗ್ಗೆ ಸಾಕಷ್ಟು ಮಾತನಾಡ್ತೇನೆ. ಇರಲಿ, ಒಂದು ರೀತಿ ಇನ್ನೊಂದೆರಡು ಪದ ಎಳ್ಳಿನ ಬಗ್ಗೆ ಇನ್ನೊಂದೆರಡು ಅಂಶ ಹೇಳಿಬಿಟ್ಟು ನಾನು ಮುಂದೆ ಮಾತನಾಡೋದಾದರೆ, ಅತ್ಯಂತ ಬರಗಾಲದಲ್ಲೂ ಕೂಡ ಯಶಸ್ವಿಯಾಗಿ ಎಳ್ಳನ್ನು ಬೆಳಿಬಹುದು. ಬರಗಾಲದ ಬಂಗಾರ ಅಂತಲೇ ಕೂಡ ಎಳ್ಳು ಕರೆಸ್ಕೊಂಡಿದೆ. ಇತ್ತೀಚಿನ ರೈತರುಗಳು ಎಳ್ಳನ್ನು ಬೆಳೀತಾ ಇಲ್ಲ. ನಾನು ಎಷ್ಟೊಂದು ಕಡೆ ಜಮೀನು ಗದ್ದೆಲೆಲ್ಲ ಅಡ್ಡ ಅಡ್ಡಾಡಿ ಬರ್ತೇನೆ. ನಮ್ಮ ಮೈಸೂರಿನ ಪ್ರಾಂತ್ಯದಂತೂ ಎಳ್ಳು ಎಲ್ಲೂ ಬೆಳೀತಾ ಕಾಣ್ತಾನೇ ಇಲ್ಲ. ಅಂತಂದರೆ ನಮ್ಮ ರೈತರು ಎಳ್ಳನ್ನು ಪೂಜಿಸದೆ ಬಿಟ್ಬಿಟ್ಟಿದ್ದಾರೆ ಅನ್ನೋ ಅನಿಸುತ್ತೆ. ಒಂದು ಅತ್ಯಂತ ಬರಡು ಭೂಮಿಯಲ್ಲೂ ಕೂಡ ಎಳ್ಳನ್ನು ಬೆಳೆದು ಯಶ್ ರೈತರು ಯಶಸ್ವಿಯಾಗಿ ಅವರ ಕಿಸೆಯಲ್ಲೂ ಕೂಡ ಲಕ್ಷ್ಮೀ ವಲ್ಲಭ ಓಡಾಡುವ ಹಾಗೆ ಆಗಲಿ, ಅವರು ಕೂಡ ಅದ್ಧೂರಿಯಾಗಿ ಜೀವನ ಮಾಡುವಂಥದ್ದಾಗಲಿ. ಇನ್ನೊಂದು ಬೇಸರ ಸಂಗತಿ ಏನಂತಂದರೆ, ಇತ್ತೀಚಿನ ರೈತರುಗಳೆಲ್ಲ ತಮ್ಮ ತಮ್ಮ ಹೊಲನ ಜಮೀನನ್ನ ಮಾರಿಕೊಂಡು ಹಣ ನಿಸ್ಕೊಂಡು ಭೂಮಿನ ಮಾಡ್ರನ್ ಜನಗಳಿಗೆ ಮಾರ್ತಾ ಇರೋದು ಒಂದು ರೀತಿಯ ಮರುಕ ಉಂಟಾಗುತ್ತೆ. ಬಿಲ್ಡರ್ಸ್ಗಳು ಏನಿದ್ದಾರೆ ಅವರು ಮಾಡ್ರನ್ ಜನ, ಅವ್ರನ್ನ ಜಾಸ್ತಿ ನೀವು ನಂಬಕ್ಕೆ ಹೋಗ್ಬಿಡಿ. ನಿಮಗೆ ಕೋಟಿಗಟ್ಟಲೆ ದುಡ್ಡು ಕೊಡ್ಬೋದು, ಆದರೆ ಒಂದು ನಮಗೆ ಸಂಸ್ಕೃತಿನೇ ನಾಶ ಆಗ್ತಾಯಿದೆ. ಇವತ್ತು ನೀವು ನೋಡ್ಬೋದು, ಎಲ್ಲೆಲ್ಲಿ ಮುಖ್ಯ ರಸ್ತೆ ಹಾದೋಗ್ತಿದೆ, ಅದು ಒಂದು ಆದಮೇಲೆ ಒಂದು, ಒಂದಾದ್ಮೇಲೆ ಒಂದು ರೈತ ತನ್ನ ಜಮೀನನ್ನ ಮಾರ್ಕೊಂಡು ಮಾರ್ಕೊಂಡು ಹೋಗ್ತಿದ್ರೆ ಮುಂದೆ ನಮ್ಮ ಮಕ್ಕಳ ಕಾಲಕ್ಕೆ ನಮಗೆ ಆಹಾರ ಉತ್ಪತ್ತಿಯನ್ನು ಮಾಡೋರು ಯಾರು? ನಾವು ಹೇಳ್ತೀವಿ ನಮ್ಮ ದೇಶಕ್ಕೆ ರೈತನೇ ಬೆನ್ನೆಲುಬು ಅಂತ ನಾವು ಮೊದಲಿಂದ ಹೇಳ್ಕೊಂಬಂದಿದ್ದೀವಿ. ಅದು ಬರೀ ಬಾಯಿ ಮಾತಾಗುತ್ತೆ ಹೊರತು ಅನ್ನದಾತ ಮುಖ್ಯ.
ಅನ್ನದಾತ ಇದ್ದರೆ ನಾವುಗಳೆಲ್ಲ ಸುಖಿಯಾಗಿರ್ತೇವೆ ಅಲ್ವಾ? ನಗರದಲ್ಲಿ ನಾವು ಅತ್ಯಂತ ಸುಖವಾಗಿದ್ದೇವೆ ಅಂತಂದರೆ ಅನ್ನದಾತ ತನ್ನ ಜಮೀನಿನಲ್ಲಿ ಶ್ರಮಪಟ್ಟು ಭಾಳ ಶ್ರಮದಿಂದ ಆತ ಒಂದು ಅದನ್ನು ತಪಸ್ಸಿನಂತ ಮಾಡಿದ್ರೆ ತಾನೇ ನಮಗೆ ಅಲ್ಲಿ ಆಹಾರ ಬರಲಿಕ್ಕೆ. ರೈತನೇ ಇಂತ ಇಲ್ಲನ ಇಲ್ಲನ ಆಗ್ತಾ ಹೋಗ್ತಾ ಇದ್ದಾನೆ ಅಂತಂದರೆ ರೈತರ ಜಮೀನು ದೊಡ್ಡ ದೊಡ್ಡ ಜಮೀ ದೊಡ್ಡ ದೊಡ್ಡ ಮಾಡ್ರನ್ ಜನಗಳು ಕಬಳಿಸ್ತಾ ಇದ್ದಾರೆ. ಇದನ್ನು ಗಂಭೀರವಾಗಿ ತಗೋಬೇಕು, ಒಂದು ಕಾನೂನು ಮಾಡಬೇಕು. ಲೇವ್ ಎಲ್ಲೆಲ್ಲಿ ಲೇಔಟ್ಗಳು ಮಾಡುತ್ತಾರೆ, ಎಲ್ಲೆಲ್ಲಿ ಡೆವಲಪರ್ಸ್ಗಳು ಬರ್ತಾರೆ ಅಂತ ಅಂಥ ಕಡೆ ರೈತರು ತಮ್ಮ ಜಮೀನನ್ನು ಮಾರದೇ ಇರೋ ಹಾಗೆ ಒಂದು ಕಾನೂನು ಬರಬೇಕು. ಇರಲಿ, ಇದ್ರ ಬಗ್ಗೆ ನಾನು ಇನ್ನೊಮ್ಮೆ ಮಾತನಾಡ್ತೇನೆ. ಈ ಸಂಕ್ರಾಂತಿ ಹಬ್ಬ ಅತ್ಯಂತ ಸಡಗರವಾಗಿ ನಾವು ಕರ್ನಾಟಕದ ಜನ ಆಚರಣೆ ಮಾಡದೇ ಇರೋ ಹಾಗೆ ಬೆಂಗಳೂರಿನ ಒಂದು ಘಟನೆ ನಮಗೆ ಕಪ್ಪು ಚುಕ್ಕಿ ಇಟ್ಟಿದೆ. ಅಲ್ಲಿ ಬೆಂಗಳೂರಿನಲ್ಲಿ ಮಲ್ ರಾತ್ರೋರಾತ್ರಿ ಮಲಗಿದ್ದ ಮೂರು ಹಸುಗಳನ್ನು ಕೆಚ್ಚಲನ್ನು ಕೊಚ್ಚುವ ಮುಖಾಂತರ ಈ ಮುಸಲ್ಮಾನ್ ಮಂದಿ ಏನಿದ್ದಾರೆ ಅವರು ಈ ಹಿಂದೂಗಳ ಈ ಹಬ್ಬ ಆಚರಣೆಗೆ ಅಡ್ಡಿ ಉಂಟು ಮಾಡಿರೋದು ಅತ್ಯಂತ ಒಂದು ದುರಷ್ಟ ದುರದೃಷ್ಟಕರ ಒಂದು ಸನ್ನಿವೇಶ. ಪಾಪ ಹಸು ಅದೇನು ಹುಲಿ ರೀತಿ ಕ್ರೂರಿ ಅಲ್ಲ, ಯಾರಿಗೂ ಕೂಡ ಅದು ತೊಂದರೆ ಕೊಡ್ತಿರ್ಲಿಲ್ಲ. ಅಂಥ ರಾತ್ರಿ ಮಲಗಿರೋ ಹಸುಗೆ ಹೋಗಿ ಅದರ ಕೆಚ್ಚಲು ಕೊಚ್ಚುವಂಥದ್ದು ಅಂಥ ವಿಕೃತ ಮನಸ್ಸು ಏನಿತ್ತು, ಈ ವಿಕೃತ ಮನಸ್ಸು ಯಾಕೆ ಜಾಸ್ತಿ ಆಗ್ತಾ ಇದೆ? ಎಲ್ಲೆಲ್ಲಿ ಹಸ್ತ ಎಲ್ಲೆಲ್ಲಿ ಹಸ್ತದ ಒಂದು ನೆರಳಿರುತ್ತೋ ಅಂಥ ಕಡೆ ಈ ಒಂದು ವಿಕೃತ ಈ ಇದೆಲ್ಲ ಹುಟ್ಕೋತವೆ ಅಂತಂದರೆ ಅವರೇ ಬೆಳೆಸ್ತಿದ್ದಾರೆ ಅಂತ ಕಾಣುತ್ತೆ. ಹಿಂದೂ ಧರ್ಮಕ್ಕೆ ನಾವು ಪೆಟ್ಟು ಕೊಡಬೇಕು ಅನ್ನೋಂಥವ್ರನ್ನೇ ನಾವು ಅದು ಆರಿಸಿ ಆರಿಸಿ ಬೆಳೆಸ್ತಾ ಇದ್ದಂಗೆ ಕಾಣುತ್ತೆ. ಆ ಜಮೀರ್ ಏನೇ ಹೇಳ್ಬೋದು, ಆ ಮೂರು ಹಸು ತಾನೇ ನಾನು ಕೊಟ್ಟು ಕೊಂಡು ಕೊಡ್ತೀನಿ ಅಂತ ಆ ಅಂತ ಆಗಿದೆಯಲ್ಲಪ್ಪ ಈ ರೀತಿ, ಅದಕ್ಕೆ ಏನು ಉತ್ತರ ಕೊಡ್ತೀರಿ? ಹಾಂ ಹೇಳಿ. ನಿಮ್ಮ ಹತ್ರ ಕೋಟಿಗಟ್ಟಲೆ ದುಡ್ಡಿದೆ, ನೀವು ಮೂರಲ್ಲ ಅರವತ್ತೇ ತಂದು ಕೊಡ್ಬೋದು. ಆದರೆ ನಮಗೆ ನಷ್ಟ ಇಲ್ಲಿ ಏನಂತಿದೆ, ಒಂದು ಸಂಸ್ಕೃತಿಗೆ ಬೀಳ್ತಾ ಇದೆ, ಸಂಸ್ಕೃತಿಗೆ ಒಂದು ನಷ್ಟ ಆಗ್ತಿದೆ. ಹಸು ಮುಕ್ಕೋಟಿ ದೇವತೆಗಳು ಅಂತ ಹೇಳಿ ಹಿಂದೂ ಧರ್ಮದಲ್ಲೇ ನಾವು ಅತ್ಯಂತ ಪೂಜ್ಯ ಭಾವದಿಂದ ಆ ಹಸುಗಳನ್ನು, ದನಗಳನ್ನು, ಎಮ್ಮೆಗಳನ್ನು ಎಲ್ಲವೂ ಪೂಜಿಸ್ಕೊಂಡು ಬರ್ತಾ ಇದ್ದ ಸಂದರ್ಭದಲ್ಲಿ ನೀವುಗಳು ಹೀಗೆ ಮಾಡಿರೋದು ಒಂದು ರೀತಿಯ ದುಷ್ಕೃತ್ಯ, ಒಂದು ಒಂದು ರೀತಿಯ ಕಪ್ಪು ಚುಕ್ಕೆ. ಇದು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಸುದ್ದಿವಾಹಿನಿಗಳಲ್ಲೂ ಪ್ರಸಾರ ಆಗಬೇಕು ಅನ್ನೋದು ನನ್ನ ಆಶಯ. ಏನು ಮುಖ್ಯಮಂತ್ರಿಗಳಿದ್ದಾರೆ, ಏನಿದ್ದಾರೆ, ಇವುಗಳನ್ನೆಲ್ಲ ಮಟ್ಟ ಹಾಕಿ ಅತ್ಯಂತ ಇದಕ್ಕೆ ಓಟ್ ಹಾಕಿರೋ ಜನಗಳಿಗೆ ತಪ್ಪು ಮಾಡಿದ್ದೀವಿ ಅಂತ ನಾವು ಅನಿಸುತ್ತೆ. ಇದನ್ನು ದೂರ ಇಟ್ಟು ಸುಭದ್ರವಾದ ಒಂದು ಸುಭದ್ರವಾದಂಥ ಒಂದು ಸರ್ಕಾರನ ಸ್ಥಾಪನೆ ಆಗಬೇಕು. ಇದೆಲ್ಲ ತೊಲಗಬೇಕು, ಇದೆಲ್ಲ ದೂರ ಆಗಬೇಕು ಅನ್ನೋದು ಒಂದು ರೀತಿ. ಇವಾಗಲೆಲ್ಲ ಹತ್ರ ಬಂತು ಅಂತಂದರೆ ಈ ಆರ್ ಎಸ್ ಎಸ್ ಮುಖಂಡರನ್ನ ಹತ್ಯೆ ಮಾಡೋದು, ಅಮಾಯಕರನ್ನ ಹತ್ಯೆ ಮಾಡೋದು ಜಾಸ್ತಿ ಆಗುತ್ತೆ. ಯಾಕೆಂತಂದರೆ ಅವರು ಅವರೇ ಕೋಮಿವಾದ ಕೋಮುವಾದಿಗಳು ಅಂತ ಸಾಬೀತುಪಡಿಸ್ತಾ ಇದ್ದಾರೆ. ನಮ್ಮ ಸಿ ಟಿ ರವಿ ಅವರ ಕೇಸ್ನಲ್ಲೂ ಹೀಗೆ ಆಯಿತು. ರಾತ್ರೋರಾತ್ರಿ ಸುತ್ತಿಸಿ ಅವ್ರನ್ನ ಗದ್ ಬದ್ದದ ಗದ್ದೆಯಲ್ಲಿ ಸುತ್ತಿಸಿ ಎಂಥದ್ದು ದೂರ ಕರ್ಕೊಂಡೋಗಿ ಸುತ್ತಿಸಿ ಅವ್ರಿಗೆ ಟಾರ್ಚರ್ ಕೊಟ್ಟಿರೋದು ಕೂಡ ಕೋಮುವಾದ ಅವರದೇ ಅನ್ನೋದು ತೋರಿಸ್ತಾ ಇದೆ ಅಲ್ವಾ? ಇನ್ಮೇಲೆ ಒಂದು ಮೈಸೂರಿನ ಘಟನೆ ಏನು, ಮೈಸೂರಿನಲ್ಲಿ ಮುಖ್ಯಮಂತ್ರಿಗಳೇ ಭೂಮಿಯನ್ನು ಕ ಕಬಳಿಸೋಕ್ಕೆ ಹೋಗಿ ಅವರೇ ವಾಪಸ್ ಕೊಟ್ಟಿದ್ದಾರೆ ಅಂತಂದರೆ ಅವ್ರುಗಳಿಗೆ ಒಂದು ರೀತಿಯ ಯಾವುದೇ ರೀತಿಯ ಒಂದು ಆಚರಣೆ ಕಟ್ಟುಪಾಡು ಅವ್ರುಗಳಿಗಿಲ್ಲ ಅಂತಂದರೆ ಒಂದು ಸುಸಂಸ್ಕೃತ್ವ ಅನ್ನೋದೇ ಇಲ್ಲ. ಒಡಿಬಡಿ ಕಡೆಯೇ ಅಲ್ಲಿ ತುಂಬಿಕೊಂಡಿದ್ದಾರೆ. ಹಾಗಾಗಿ ಆ ಇದನ್ನು ದೂರ ಇಟ್ಟು ನಾವು ಸುಭದ್ರವಾಗಿ ಒಂದು ಸಂಸ್ಕೃತಿನ ಉಳಿಸುವಂಥ ಸರ್ಕಾರನ ಬೆಂಬಲಿಸಿ ಒಂದು ರೀತಿ ನಮ್ಮ ಸಂಘಟನೆಗಳೇನೇನಿದೆ, ಬಜರಂಗ ದಳ ಇದೆ, ಆರ್ ಎಸ್ ಎಸ್ ಇದೆ, ಇವುಗಳನ್ನು ನಾವು ಕಳಕಳಿಯಾಗಿ ಮನೆ ಮನವಿ ಮಾಡೋದು ಏನಂತಂದರೆ ಈ ರೀತಿಯ ದುಷ್ಕೃತ್ಯಗಳ ಮತ್ತೆ ಮತ್ತೆ ಮರುಕಳಿಸದೇ ಇರೋ ಹಾಗೆ ಕಾನೂನನ್ನ ದೊಡ್ಡ ಮೊತ್ತದಲ್ಲಿ ಇದನ್ನು ಕೂಗೆತ್ತುಕೊಂಡು ಹೋಗೋದಕ್ಕೆ ಅನುವು ಮಾಡಿಕೊಡಿ ಅಂತ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಇದೊಂದು ರೀತಿಯ ವಿಷಾದದ ಒಂದು ಸನ್ನಿವೇಶ. ಪೊಲೀಸ್ನವರು ಆತನನ್ನು ಒಬ್ಬ ಸಿಕ್ಕಿದ್ದಾನೆ, ಅರೆಸ್ಟ್ ಮಾಡಿದ್ವಿ ಅಂತ ಹೇಳ್ತಿದ್ದಾರೆ. ಏನೇ ಅರೆಸ್ಟ್ ಮಾಡಿದ್ರೂ ಕೂಡ ಆತನನ್ನು ಕತ್ ಆತನದು ಕೂಡ ಕತ್ತರಿಸಿ ಆತನಿಗೂ ಕೂಡ ಅದರ ನೋವು ಏನು ಅನ್ನೋದು ಗೊತ್ತಾಗಬೇಕು ಅನ್ನೋದು ಅನ್ನೋ ನನ್ನ ಈ ಮಾತು. ಎಲ್ಲರಿಗೂ ನಮಸ್ಕಾರ.